ಸೋಮವಾರ ಎಲ್ಲ ದೇವರಿಗೆ ನಮಸ್ಕಾರ. ಎರಡನೇ ವಾರ ಮಂಗಳವಾರ ಮಹಾವೀರರಿಗೆ ನಮಸ್ಕಾರ. ಮೂರನೇ ವಾರ ಬುಧವಾರ ಬುದ್ಧ ದೇವನಿಗೆ ನಮಸ್ಕಾರ. ನಾಲ್ಕನೇ ವಾರ ಗುರುವಾರ ಗುರುನಾನಕರಿಗೆ ನಮಸ್ಕಾರ. ಐದನೇ ವಾರ ಶುಕ್ರವಾರ ಎಲ್ಲ ದೇವನಿಗೆ ನಮಸ್ಕಾರ. ಏಳನೇ ವಾರ ರವಿವಾರ ಯೇಸು ಕ್ರಿಸ್ತನಿಗೆ ನಮಸ್ಕಾರ. ಎಲ್ಲ ದೇವರಿಗೆ ನಮಸ್ಕಾರ.
ಹಾಯ್, ನಾನು ಇಲ್ಲೊಂದು ಗಿಡ ತಂದೀನಿ. ಈ ಗಿಡದಾಗ ಏನೇನದ, ಇದು ಹೆಂಗ್ ಇಡ್ತಾರ ಅಂತ ಹೇಳ್ತೀನಿ. ಆ? ಈ ಗಿಡ ಹೆಂಗ್ ಕಾಣ್ತದ ನಿಮ್ಗೆ ಇದು?
ಚಂದ.
ಯಾವ ಬಣ್ಣ ಐತಿ ಇದು?
ಹಸುರು.
ಗಿಡ ಹಸಿರದ, ಹೌದಿಲ್ಲ? ನೋಡ್ರಿ, ಇದಕ್ ಬೇರೆ ಎಲ್ಲಿ ಕಾಣ್ತಾವ? ಇವ್ ಏನಂತಾರ ಇವಕ್ಕ? ಪರಶುರಾಮ, ಏನಂತಾರಪ್ಪ ಇವಕ್ಕ? ಬೇರ್ ಅಂತಾರ, ಹೌದಿಲ್ಲ? ಇದಕ್ಕೇನಂತಾರ? ಇದಕ್ಕೇನಂತಾರ? ಕಾಂಡ. ಮತ್ತೆ ಇವಕ್ಕ? ಎಲಿ ಜಾಸ್ತಿ ಅದಾವಲ್ಲ ಗಿಡದಾಗ? ಎಲಿ ಸಣ್ಣ ಸಣ್ಣ ದೊಡ್ಡ ದೊಡ್ಡ ಅವ? ಸಣ್ಣ ದೊಡ್ಡ ಅದಾವಲ್ಲ? ಎಲಿ ಯಾವ ಬಣ್ಣ ಅದಾವ? ಯಾವ ಬಣ್ಣ ಅವ ಎಲಿ? ಈ ಗಿಡ ಇಲ್ಲಿ ನಾಟ್ಸಿರ ಹತ್ತದಲ್ಲ ಇಲ್ಲಿ? ಯಾಕೆ ಹತ್ತಲ್ಲ ಇವು? ಇಲ್ಲಿ ಮಣ್ಣದ, ಸಿಮೆಂಟ್ ಅದ? ಮಣ್ಣಾಗ ತೋಡಿ ಹಚ್ಚಿದ್ರ ಹತ್ತದ, ಹೌದಿಲ್ಲ? ಈ ತರ ನಿಮ್ಗೆ ನಿಮ್ಮ ಮನೆ ಮುಂದ್ ಗಿಡಗಳದಾಗ ಏನೇನವ ಅಂತ ನೋಡಿರೇನ? ಏನೇನ್ ಇರ್ತಾವಂತ ನಾಳೆ, ಇವತ್ತ ನಾ ಹೇಳಿನಲ್ಲ, ನಾಳೆಗೆ ನೀವು ನೋಡ್ಬೇಕು. ನೀವು ನೋಡಿ ನನಗೆ ಬಂದು ಹೇಳ್ಬೇಕು, ಗಿಡದಾಗ ಏನೇನ್ ಇರ್ತಾವ, ಮತ್ತೆ ಬೇರೆ ಎಲ್ಲಿರ್ತದ, ಕಾಂಡ ಎಲ್ಲಿರ್ತದ, ಎಲೆ ಎಲ್ಲಿರ್ತಾವ, ಮತ್ತೆ ಹೂವ. ಇವ್ರ ಮಧ್ಯೆನೇ ಹೂವ ಆತಾವ. ಹೂವ ಆಗದ್ ನೋಡಿರಿಲ್ಲ? ಪರಶುರಾಮ, ಎಲ್ಲಿ ನೋಡಿದಪ್ಪ ಶ್ರೀಶೈಲ ಹೂವ?
ಗಿಡದಾಗ ಆಗೋ ನೋಡಿರಿಲ್ಲ? ಇದ್ರಾಗ ಹೂವು ಆಗಿಲ್ಲ ಅಷ್ಟೇ. ಇದ್ರಾಗ ಬೇರೆ ಐತಿ, ಕಾಂಡ ಐತಿ, ಎಲೆ ಐತಿ. ಇಲ್ಲೇನದ? ಇವದಲ್ಲ ಇವು. ಇದು ಯಾವ ಬಣ್ಣ ಅದ ನೋಡ್ರಿ. ಅಲ್ಲ ನೋಡ್ರಿ, ಹಸ್ರದ ಇದು. ಕೆಂಪದ, ಗುಲಾಬಿ ಅದ.
ಗುಲಾಬಿ, ಗುಲಾಬಿ, ಗುಲಾಬಿ.
ಇದು ಬಡ್ಡಿ ಐತಲ್ಲ, ಇದು ಯಾವ ಬಣ್ಣ ಐತಿ ಇದು? ಬೆಳ್ಳಗದಲ್ಲ? ಬೇರು ಸ್ವಲ್ಪ ಸ್ವಲ್ಪ ಅದ ಅಲ್ಲ? ದೊಡ್ಡ ಗಿಡ ಇತ್ತಂದ್ರ ಜಾಸ್ತಿ ಇರ್ತಾವ. ಹಾ, ಹೌದಿಲ್ಲ? ಇರ್ತಾವಿಲ್ಲ?